ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮಿಥುನ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸಿಕ್ಸ್ ಆಫ್ ಕಪ್ಸ್ ಕಾರ್ಡ್ ಬಂದಿದೆ, ಫಸ್ಟ್ ಕಾರ್ಡು. ಸೊ ಒಂದು ಫಸ್ಟ್ ಕಾರ್ಡ್ ಆಗಿರೋದ್ರಿಂದ ನಾನು ರಿಯೂನಿಯನ್ ಕಾರ್ಡ್ ಅಂತ ಇದನ್ನು ಕರೆಯಲ್ಲ. ಮೇ ಬಿ ಹಳೆ ಗುಡ್ ಮೆಮೊರೀಸ್, ನಾಸ್ಟಾಲಜ ಅಂತ ಹೇಳ್ಬೋದು. ಸಮಥಿಂಗ್ ನಿಮ್ಮ ಕಣ್ಮುಂದೆ ಹೋಗ್ಬೋದು, ಯಾರಾದರೂ ನೆನಪಾಗ್ಬೋದು. School days, maybe things are changed, ಇವಾಗ ಚೇಂಜ್ ಆಗಿದೆ. ಹಳೇದು, ಹಳೆ ಮನೆಯಲ್ಲಿದ್ವಿ, ಹಳೆ ಫ್ರೆಂಡ್ಸ್ ಇದ್ದರು, ಏನೋ ಒಂದು ಹಳೆ ಓಲ್ಡ್ ಮೆಮೊರೀಸ್ ಕಮ್ಮಿಂಗ್ ಬ್ಯಾಕ್ ಅಂತ ಹೇಳ್ಬೋದು. Maybe someone not being honest ಅಂತ ಅನಿಸ್ಬೋದು. ಕೆಲವ್ರಿಗೆ ನಾನು second card two of swords ಬಂದಿದೆ. ಈ ವ್ಯಕ್ತಿ ಯಾಕೆ ಈ ಥರ ನಡ್ಕೊಳ್ತಾ ಇದ್ದಾರೆ, why this person did this, do this, like this ಅಂತ ಅನ್ನಿಸ್ಬೋದು ಸಡನ್ನಾಗಿ ನಿಮಗೆ. ಹಾರ್ಟ್ ಬ್ರೋಕನ್ ಆಗಿರ್ಬೋದು ಆಲ್ರೆಡಿ ಅಂತ ಹೇಳ್ಬೋದು. Maybe you are the only person who have responsibilities ಅಂತ ಹೇಳ್ತೀನಿ. ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ ನೀವು ಇನ್ ಕೇಸ್ ರಿಲೇಷನ್ಶಿಪ್ಪಲ್ಲಿ ಇದ್ದರೆ. ಮೇ ಬಿ ಈಗಿರೋ ಸಿಚುವೇಷನಲ್ಲಿ it's okay. In case ನಿಮ್ಮ ಅಡ್ವಾಂಟೇಜ್ನ ಯಾರಾದರೂ ತೊಗೊಂಡಿದ್ರೆ, ಮೇ ಬಿ ಜುಪಿಟರ್ ಗುರು ಮೊದಲೇ ಮನೆಯಲ್ಲಿ ನಿಮ್ಮ ಜಾತಕದಲ್ಲಿದ್ದರೆ, ಸೊ ತುಂಬ ರೆಸ್ಪಾನ್ಸಿಬಿಲಿಟೀಸ್ ನಿಮಗಿರುತ್ತೆ. ನಿಮ್ಮನ್ನು ಯಾರಾದರೂ ಯೂಸ್ ಮಾಡ್ಕೊಂಡಿರ್ತಾರೆ, ಮಾಡ್ಕೊಳ್ತಾನೂ ಇರ್ತಾರೆ ನಿಮಗೆ ಗೊತ್ತಾದಂಗೆ. ಸೊ ಯಾವಾಗ ಈ ವಿಷಯ ನಿಮ್ಗೆ ಅರ್ಥ ಆಗುತ್ತೆ, ಅಲ್ಲಿವರೆಗೂ ಎಲ್ಲ ಮುಗಿದೋಗಿರುತ್ತೆ. ಸೊ ನಾನು ಇಷ್ಟು ಮೋಸ ಹೋದ್ನಾ, ನಾನು ಇಷ್ಟು ಬುದ್ಧು ಇದ್ದೀನ, ನಾನು ಇಷ್ಟು ಸ್ಟುಪಿಡ್ ಇದ್ದೀನ ಅಂತ ನಿಮ್ಗೆ ಅನ್ನಿಸ್ಬೋದು. It's okay. ಲೈಫಲ್ಲಿ ಎಲ್ಲರೂ ಒಂದಲ್ಲ ಒಂದು ವಿಷಯದಲ್ಲಿ ಮೋಸ ಹೋಗಿರ್ತಾರೆ, ಮೋಸ ಅವರೇ ಆಗೋಗಿರ್ತಾರೆ. ಸೊ ಅದ್ರ ಬಗ್ಗೆ ಯೋಚನೆನ ಮಾಡೋದು ಬಿಡಿ, ಕಳೆದೋಗಿರೋದನ್ನು ಬಿಟ್ಬಿಡಿ ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಡೆತ್ ಕಾರ್ಡ್ ಬಂದಿದೆ. Maybe you wants to things end ಅಂತ ಅನಿಸುತ್ತೆ. ನೀವು ಸಮಥಿಂಗ್ ಏನನ್ನೋ ಎಂಡ್ ಮಾಡಬೇಕು, ಸಿಚುವೇಶನ್ನ ಎಂಡ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಐದರ್ ನೀವು ಚೇಂಜ್ ಆಗಿದ್ರೆ ಅಥವಾ ಅದರ್ ಪರ್ಸನ್ ಚೇಂಜ್ ಆಗಿರ್ಬೋದು. Two of swords is a cross roads ಅಂತ ಕರಿತೀವಿ ನಾವು, ತುಂಬ ಕಷ್ಟದ ದಿನಗಳಂತ ಕರಿತೀವಿ ನಾವು. ಸೆಕೆಂಡ್ ಕಾರ್ಡು ಡೆತ್ ಕಾರ್ಡ್ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು ಫೆಬ್ ಮಂತ್ ಅಥವಾ ಜಾನ್ ಹಾಫಿಂದ ಹೇಳ್ತೀನಿ ನಾನು. ಸೊ ಅಲ್ಲಿಂದನೂ ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ. ಥರ್ಡ್ ನನಗೆ ಫೈವ್ ಆಫ್ ಕಪ್ಸ್ ಬಂದಿದೆ, ಫೋರ್ತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಎರಡು ಸರ್ತಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ರೀಕನ್ಸಿಲೇಷನ್ನ ಹೇಳ್ತೀನಿ. ಮೇ ಬಿ ಬ್ರೇಕಪ್ ಆಗಿದರೆ, ಮೇ ಬಿ ಅವರು ಮಕರ ಅಥವಾ ಸಿಂಹ ರಾಶಿಯವ್ರು ಆಗಿದ್ದರೆ, ಯಂಗರ್ ಪರ್ಸನ್ ಆಗಿದ್ದರೆ, ಮೇ ಬಿ ಅವ್ರು ಬರ್ಬೋದು ನಿಮ್ಮ ಹತ್ರ ಅಪಾಲಜಿ ಅಥವಾ ಕ್ಷಮೆ ಕೇಳ್ಬೋದು, ಫರ್ಗಿವ್ ಮೀ ಅಂತ. Only if they change. ನೀವು ಅವ್ರೇನಾದರೂ ಚೇಂಜ್ ಆಗಿದ್ದರೆ ನೀವು ಕ್ಷಮಿಸೋಣ ಅಂತ ಅಂದ್ಕೊಂಡಿರ್ಬೋದು. Fifth card is a five of pentacles card ಬಂದಿದೆ.
Maybe you may get hurt ಅಂತ ಅನಿಸುತ್ತೆ. ಸಮಥಿಂಗ್ ನೀವು ಕಮ್ಯುನಿಕೇಟ್ ಮಾಡೋಕ್ಕೆ ಹೋಗಿ, ಸೊ ಹೋಪ್ಫುಲ್ಲಾಗಿ ಯಾವುದ್ರ ಬಗ್ಗೆನೋ ರಿಸಲ್ಟ್ ಬರುತ್ತೆ, ಅವ್ರು ಚೇಂಜ್ ಆಗಿದ್ದಾರೆ ಅಂತ ಕಮ್ಯುನಿಕೇಟ್ ಮಾಡೋಕ್ಕೆ ಹೋಗ್ತೀರಾ, ಮತ್ತೆ ನಿಮಗೆ ಬೇಜಾರಾಗ್ಬೋದು, ಹರ್ಟ್ ಆಗ್ಬೋದು, ನೋವಾಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸಿಕ್ಸ್ತ್ ಕಾರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ಫೀಲಿಂಗ್ ಆಫ್ ಬಿಟ್ರೇಲ್ ಅಂತ ಅನಿಸುತ್ತೆ ನಿಮಗೆ. ಮೇ ಬಿ ನೀವು ಫೆಬ್ಬಲ್ಲಿ ಕೂಡ ಮೋಸ ಆಗ್ಬೋದು. ಸೊ ಹುಷಾರಾಗಿರಿ. ಕೆಲವೊಬ್ಬರು ಕೆಲವೊಂದನ್ನು ತಡೆಯೋಕ್ಕಾಗಲ್ಲ ಡೆವಿಲ್ ಕಾರ್ಡ್ ಇರೋದ್ರಿಂದ. ಬಿಗ್ ಟೈಮ್ ಬಿಗ್ ಶಿಫ್ಟ್ ಅಂತ ಹೇಳ್ತೀನಿ. ಆಲ್ರೆಡಿ ಮೋಸ ಆಗಿರ್ಬೋದು ಕೆಲವ್ರಿಗೆ, ಬಟ್ ಕೇರ್ಫುಲ್ ಆಗಿರಿ. ಸಿಮ್ಟಮ್ಸ್ ಏನು ಅಂತ ಕೇಳ್ಬೋದು. ಮೇ ಬಿ ನೀವು ಹಾಕೋ ಎಫರ್ಟ್ ಅವ್ರು ಹಾಕೋದಿಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ತಾರೆ. ಸೋ ಮಚ್ ಎಫರ್ಟ್ ಅಥವಾ ಸೋ ಮಚ್ ಎಕ್ಸ್ಪೆಕ್ಟೇಷನ್ಸ್ನ ಯಾರ ಮೇಲೂ ಇಟ್ಕೊಳ್ಬೇಡಿ ಅಂತ ಪದೇ ಪದೇ ಹೇಳ್ತೀನಿ, ಬಟ್ ಅದು ಇಂಪಾಸಿಬಲ್. ಸ್ಟಿಲ್ ಟ್ರೈ ಮಾಡಿ. ಸೆವೆಂತ್ ನೋಡಿ, ಹ್ಯಾಂಗ್ಮ್ಯಾನ್ ಕಾರ್ಡ್ ಬಂದಿದೆ. So hangman card is like slowly end of the situation ಅಂತ ಹೇಳ್ತೀನಿ. Your person is hiding something ಅಂತ ಹೇಳ್ತೀನಿ. ತುಂಬ ಈಗೋ ಆ್ಯಂಡ್ ಪ್ರೈಡ್ ಇದೆ ನಿಮಗೂ ಅದರ್ ಪರ್ಸನ್ಗೂ. ಹಾರ್ಟ್ ಬ್ರೋಕನ್ ಅಂತ ಹೇಳ್ತೀನಿ. ಯಾರಿಗಾದರೂ ಡೆವಿಲ್ ಕಾರ್ಡ್ ಇರೋದ್ರಿಂದ ಸಡನ್ನಾಗಿ ಬ್ರೇಕಪ್ಸ್ ಆಗ್ಬೋದು, ಪೇನ್ ಅಂತ ಹೇಳ್ತೀನಿ. ಕೆಲವ್ರಿಗೆ ನಾನೇ ಪ್ರಾಬ್ಲಮ್ ಅಂತ ಅನ್ನಿಸ್ಬೋದು, ಹರ್ಟ್ಫುಲ್ ವರ್ಡ್ಸ್ ಅಂತ ಹೇಳ್ತೀನಿ. ಸೊ ನೀವೇನೇ ಮಾಡಿ ಕೆಲವರು ಚೇಂಜ್ ಆಗಲ್ಲ. ಕೆಲವರು ಮಾತಾಡಿದರೆ ಬೇರೆಯವ್ರಿಗೆ ಹರ್ಟ್ ಮಾಡಬೇಕು ಅಂತಲೇ ಮಾತಾಡ್ತಾರೆ. ಮನೆಯಿಂದ ಹೊರಗಡೆ ಬಂದರೆ ಬೇರೆಯವ್ರಿಗೆ ನೋವು ಕೊಡಬೇಕು ಅಂತಲೇ ಬರ್ತಾರೆ. So maybe you are trapped by something, someone ಅಂತ ಹೇಳ್ತೀನಿ. ಲವ್ವಿಂಗ್ ಸಮ್ಒನ್, ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರೋ ಅವರೇ ನಿಮ್ಮನ್ನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ನಿಮ್ಗೆ ಅನಿಸ್ಬೋದು ಫಿಯರ್ ಆಫ್ ಲೆಟ್ಟಿಂಗ್ ಗೋ ಅಂತ ಅನ್ಸ್ಬೋದು. ಅವ್ರನ್ನ ಎಲ್ಲಿ ನಾನು ಕಳ್ಕೊಂಡು ಬಿಡ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಇಷ್ಟೊಂದು ಸ್ಟ್ರೆಸ್ಸು ಅಥವಾ ಇಷ್ಟೊಂದು ನೋವು ಪೇನು ತಿನ್ಕೊಂಡು ಅವ್ರ ಜೊತೆ ಇರಬೇಕಾ ಅಂತ ಯೋಚನೆ ಮಾಡಿ. ಸಿಚುವೇಶನ್ ಎಲ್ರಿಗೂ ಅನ್ವಯಿಸಲ್ಲ, ಕೆಲವರು ಆ ಥರ ಸಿಚುವೇಶನ್ನಲ್ಲಿ ಇದ್ದೀರಾ. So life time suffering, in case ನೀವು ಮ್ಯಾರಿಡ್ ಆಗಿದ್ದರೆ ಲೈಫ್ ಟೈಮ್ ಸಫರ್ ಮಾಡ್ಕೊಂಡು ಅವ್ರ ಜೊತೆನೇ ಇರಬೇಕು ಅಂತ ಅಂದ್ಕೊಂಡಿದ್ರೆ it is A foolishness ಅಂತ ಕಾರ್ಡ್ ಹೇಳ್ತಾ ಇದ್ದೀರಾ. Time to take a decision ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ಸಮಥಿಂಗ್ ನಿಮ್ಮ ಫ್ಯಾಮ್ಲಿಗೋಸ್ಕರ. ಸೊ ವೈಯಕ್ತಿಕವಾಗಿ ಸಮಾಜ ಅಥವಾ ನಿಮ್ಮ ಫ್ಯಾಮ್ಲಿ ಯಾರೇ ಇರಲಿ, ಸೊ ಫಸ್ಟು ಇಂಡಿಪೆಂಡೆಂಟ್ ಆಗಿರಿ ನೀವು ಅದರ್ ಪರ್ಸನು. ಕ್ರಾಸ್ ವಾಚರ್ ಆಗಿದ್ರು ಅದನ್ನೇ ಹೇಳ್ತೀನಿ. ಸೊ ನಿಮಗೆ ಎಲ್ಲಿವರೆಗೂ ಟಾಲ್ರೇಟ್ ಮಾಡೋಕ್ಕಾಗುತ್ತೆ ಒಂದು ಲೆವೆಲ್ವರೆಗೂ ನೀವು ಮಾಡಿದರೆ, ಹೋಪ್ಸ್ನ ಬಿಟ್ಟಿದ್ರೆ ಖಂಡಿತ ಅದರಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಹಾಗಂತ ಹೇಳಿ ಚಿಕ್ಕ ಪುಟ್ಟ ವಿಷಯಕ್ಕೂ ತುಂಬ ಕಷ್ಟ ಅಂತ ಅಂದ್ಕೊಳ್ಬೋದು. So understanding is a life ಅಂತ ಹೇಳ್ತೀನಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ನೀವು ನಿಮ್ಮ ಅಮ್ಮನ ಜೊತೆ ಇದ್ದರೂ ನಿಮ್ಮ ಅಪ್ಪನ ಜೊತೆ ಇದ್ರೂ ಖಂಡಿತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಜಗಳಗಳಾಗುತ್ತೆ. ಸೊ ಥಿಂಕ್ ಮಾಡಿ ವೈಸ್ ಡಿಸಿಷನ್ಸ್ನ ತೊಗೊಳ್ಳಿ, ಥರ್ಡ್ ಪರ್ಸನ್ ವ್ಯಕ್ತಿ ಮಾತಾಗಿರ್ಲು. ಸೊ ಕೆಲವರು ಇಂಟರ್ಫಿಯರ್ ಆಗ್ತಾರೆ ಅಡ್ವೈಸ್ ಕೊಡ್ತೀನಿ ಅಂತ. ಸೊ ನೀವು ಥಿಂಕ್ ಮಾಡಿ ಆ ವ್ಯಕ್ತಿ ಯಾವ್ಯಾವ ಮಟ್ಟಿಗೆ ಸಪೋರ್ಟಿವ್ ಇದ್ದಾರೆ, ಯಾವ ಮಟ್ಟಿಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ, ಯಾವ ಥರ ಅಂತ ಥಿಂಕ್ ಮಾಡಿ ಡಿಸಿಷನ್ಸ್ನ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ನನಗೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. So thank you.